Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವನೇ ನನ್ನ ಪ್ರಪಂಚ ಅಂತ ಹೇಳಿ ಒಬ್ಬರನ್ನ ಪರಿಚಯ ಮಾಡಿಕೊಟ್ಟಿದ್ದಾರೆ ಅನುಪಮ ಗೌಡ ಅವರು. ಅವ್ರು ಯಾರನ್ನ ಪರಿಚಯ ಮಾಡಿಕೊಟ್ರು, ಯಾರು ಅವ್ರ ಪ್ರಪಂಚ ಅಂತ ಹೇಳಿದ್ರು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಆ ಬೆಸ್ಟ್ ಫ್ರೆಂಡ್ ಯಾರು ಅಂತ ನೀವು ತಿಳ್ಕೊಳ್ಳೋ ಕುತೂಹಲ ನಿಮಗಿದ್ರೆ ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕೊನೆ ತನಕ ನೋಡಿ. ನಟಿ ಅನುಪಮ ಗೌಡ ಅವರು ಹಿರಿತೆರೆ ಹಾಗೂ ಕಿರುತೆರೆ ಎರಡಕ್ಕೂ ಸಲ್ಲುತ್ತಾರೆ. ಅವರಿಗೆ ಎರಡು ಕ್ಷೇತ್ರದಲ್ಲೂ ಜನಪ್ರಿಯತೆ ಇದೆ. ಅವರು ಈಗ ಗಿಚ್ಚಿ ಗಿಲಿ ಗಿಲಿ ವೇದಿಕೆ ಮೇಲೆ ಅವರ ಬೆಸ್ಟ್ ಫ್ರೆಂಡ್ನ ಪರಿಚಯಿಸಿದ್ದಾರೆ. ಅಷ್ಟೇ ಅಲ್ಲ, ಆತನೇ ನನ್ನ ಪ್ರಪಂಚ ಎಂದು ಹೇಳಿಕೊಂಡಿದ್ದಾರೆ. ಏಪ್ರಿಲ್ ನಾಲ್ಕು ಫ್ರೆಂಡ್ಶಿಪ್ ಡೇ. ಎಲ್ಲರೂ ತಮ್ಮ ಜೀವನಕ್ಕೆ ಆಸರೆಯಾದ, ಕಷ್ಟಗಳಿಗೆ ನೆರವಾದ ಗೆಳೆಯರನ್ನು ನೆನಪಿಸಿಕೊಳ್ಳುತ್ತಿದ್ದಾರೆ. ಅದೇ ರೀತಿ ಅನುಪಮ ಗೌಡ ಕೂಡ ತಮ್ಮ ಬೆಸ್ಟ್ ಫ್ರೆಂಡ್ ಯಾರು ಎಂಬುದನ್ನು ಹೇಳ್ತಾರೆ. ಅನುಪಮ ಗೌಡ ಅವರ ಬೆಸ್ಟ್ ಫ್ರೆಂಡ್ ಒಂದು ಪುಟಾಣಿ ಶ್ವಾನ. ಅವರ ತಂದೆ ಆಗ ತಾನೇ ನಿಧನ ಹೊಂದಿದ್ದರು. ಆಗ ಇವರ ಪ್ರಪಂಚಕ್ಕೆ ಶ್ವಾನದ ಎಂಟ್ರಿ ಆಗಿತ್ತು. ಇವನೇ ನನ್ನ ಪ್ರಪಂಚ. ತಂದೆ ತೀರಿಕೊಂಡಾಗ ಮಗು ರೂಪದಲ್ಲಿ ಬರ್ತಾರೆ ಎಂಬ ಮಾತಿದೆ. ನನ್ನ ಜೀವನದಲ್ಲಿ ಇವನು ಬಂದಿದ್ದಾನೆ. ನಾನು ಈತನಿಗೆ ತಾಯಿಯಾಗಿದ್ದೀನಿ. ನನಗೆ ಈತನೇ ಎಲ್ಲವೂ ಎಂದು ಅನುಪಮ ಗೌಡ ಹೇಳಿಕೊಂಡಿದ್ದಾರೆ. ಇವರ ಬಾಂಧವ್ಯ ನೋಡಿ ಎಲ್ಲರೂ ಅಚ್ಚರಿ ಹೊರಹಾಕಿದ್ದಾರೆ. ಅನುಪಮ ಗೌಡ ಅವರು ಎರಡು ಸಾವಿರದ ಹತ್ತರ ಸಂದರ್ಭದಲ್ಲಿ ಕಿರುತೆರೆ ಲೋಕಕ್ಕೆ ಎಂಟ್ರಿ ಕೊಟ್ಟರು. Bigg Boss Kannada season five ಹಾಗೂ ಬಿಗ್ ಬಾಸ್ ಕನ್ನಡ ಸೀಸನ್ ನೈನರಲ್ಲಿ ಅನುಪಮ ಗೌಡ ಕಾಣಿಸಿಕೊಂಡರು. ಈಗ ಅವರು ಕಲರ್ಸ್ ಕನ್ನಡ ಗಿಚ್ಚಿ ಗಿಲಿ ಗಿಲಿ ಸೀಸನ್ನಲ್ಲಿ ಆ್ಯಂಕರ್ ಆಗಿದ್ದಾರೆ. ಈ ಮೂಲಕ ಎಲ್ಲರನ್ನೂ ಮನರಂಜಿಸುತ್ತಿದ್ದಾರೆ. ಹಿರಿತೆರೆ ಜೊತೆಗೆ ಅನುಪಮ ಗೌಡ ಅವರ ನಂಟು ಹೊಂದಿದ್ದಾರೆ. ಲಂಕೇಶ್ ಪತ್ರಿಕೆ, ಆ ಕರಾಳ ರಾತ್ರಿ, ಪುಟ ನೂರ ಒಂಬತ್ತು ಮೊದಲಾದ ಸಿನಿಮಾಗಳಲ್ಲಿ ಅವರು ನಟಿಸಿದ್ದಾರೆ. ನೋಡ್ಕೊಬಂದ್ರಲ್ವಾ ಅನುಪಮ ಗೌಡ ಬೆಸ್ಟ್ ಫ್ರೆಂಡ್ ಯಾರು ಅಂತ ಹೇಳಿ. ನಿಮಗೂ ಸಹಿತ ಈ ಬೆಸ್ಟ್ ಫ್ರೆಂಡ್ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ವಿಡಿಯೋ ಕೊನೆಯಲ್ಲಿ ನೀವು ನನಗೊಂದು ಲೈಕ್ ಮಾಡಿ. Thank you.